ಸರ್ಕಾರ ಏನು SCP TSP ಹಣವನ್ನು ದುರ್ಬಳಕೆ ಮಾಡ್ತಾ ಇದೆ, ಆ ಇಶ್ಯೂವಾಗಿ ಬಿಜೆಪಿ ಅವರು ರಾಜಕೀಯವಾಗಿ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಅವರು ಬಹುಶಃ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ದಲಿತ ಸಂಘಟನೆಗಳನ್ನ ಕೂಡ ಕರೆದು ನಮ್ಮ ಏನು ನಾವು ಯಾವತ್ತೂ ಕೂಡ ಯಾವ ರಾಜಕೀಯ ಪಕ್ಷಗಳ ಜೊತೆಗೂ ಇಲ್ಲ, ನಾವು ರಾಜಕೀಯ ಪಕ್ಷಗಳಿಗೆ ಲಾಯಲ್ ಅಲ್ಲ, ನಾವು ಸಮುದಾಯಕ್ಕೆ ಲಾಯಲ್ ಆಗಿರ್ತೀವಿ. ಹಾಗಾಗಿ ಸಮುದಾಯದ ಇಶ್ಯೂ ಆಗಿರೋದ್ರಿಂದ ನಾವು ಇದನ್ನ ಮೊದಲಿಂದನೂ ಕೂಡ ವಿರೋಧ ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಈಗ ನಾವು ಒಟ್ಟಿಗೆ ಈಗೇನು ಬಿಜೆಪಿ ಅವರು ಹೋರಾಟ ಮಾಡ್ತಾರೆ, ಅದಕ್ಕೆ ನಾವು ಬೆಂಬಲವನ್ನ ಸೂಚಿಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ನಮಗೆ ನಮ್ಮ ಪರ ಯಾರು ನಿಂತರೂ ಕೂಡ ಅವ್ರನ್ನ ಬೆಂಬಲಿಸ್ತಕ್ಕಂಥದ್ದು ಅದು ನಮ್ಮ ನೈತಿಕವಾದಕ್ಕಂತಕ್ಕಂಥ ಆದ್ಯ ಕರ್ತವ್ಯ. ಯಾಕಂತ ಹೇಳಿದ್ರೆ ಈಗ ಕಾಂಗ್ರೆಸ್ನವರು ನಾವು ದಲಿತರನ್ನ ಒಂದ್ ರೀತಿ ದತ್ತಕ್ಕೆ ತಗೊಂಡ್ಬಿಟ್ಟಿದ್ರೆ, ಟೆಂಡರ್ ತಗೊಂಡ್ಬಿಟ್ಟಿದ್ವಿ ಅನ್ನುವಂಥ ಭಾವನೆಯಲ್ಲಿ ಇದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಲ್ಲರೂ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರನೇ SCP TSP ಕಾಯ್ದೆಯನ್ನು ತಂದಿದ್ದು ಅಂತ ಹೇಳ್ತಾರೆ. ಆದ್ರೆ ಕಾಯ್ದೆ ತಂದಾಗಿನಿಂದ ಇವತ್ತಿನ ತನಕ ಕಾಂಗ್ರೆಸ್ ಸರ್ಕಾರದಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದೇ ಸರ್ಕಾರಗಳಲ್ಲಾಗಿರ್ಬೋದು, ಬಹಳ ಮುಖ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ನೀವು ಈ ಹಣವನ್ನ ಎಷ್ಟರ ಮಟ್ಟಿಗೆ ಬಳಕೆ ಮಾಡಿದಿರಿ ಅನ್ನೋದನ್ನ ನೀವು ನೋಡ್ತಾ ಹೋದ್ರೆ 80%ಗಿಂತ ಹೆಚ್ಚು ಹಣವನ್ನು ದುರ್ಬಳಕೆ ಆಗಿದೆ ಹೊರತು ಬಳಕೆ ಆಗಿಲ್ಲ. ಉದಾಹರಣೆಗೆ ಈ ವರ್ಷ ಸುಮಾರು 39,000 ಕೋಟಿ ರೂಪಾಯಿಗಳನ್ನ ನಾವು ಖರ್ಚು ಮಾಡ್ತೀವಿ SCP TSP ಅನುದಾನದಲ್ಲಿ ದಲಿತರಿಗೆ ಸೀಮಿತವಾಗಿರ್ತಕ್ಕಂಥ ಹಣವನ್ನ ಅಂತ ಹೇಳ್ತಾರೆ. ಆದ್ರೆ ದುರಂತ ಏನಪ್ಪಾ ಅಂದ್ರೆ 7D ಅನ್ನುವ ಬಳಸ್ಕೊಂಡು ಹಿಂದೆ ಅದನ್ನ ದುರ್ಬಳಕೆ ಮಾಡ್ತಾ ಇದ್ರು. ಈಗ 7C ಅನ್ನುವಂತ ಒಂದು ಪ್ರಾವಿಷನ್ ಅನ್ನ ಬಳಸ್ಕೊಂಡು ಈಗಿರುವ ದುಡ್ಡಲ್ಲೇ ಒಂದು 50% ಹಣವನ್ನು, ಅಂದ್ರೆ 39 ಕೋಟಿಯಲ್ಲಿ 18 ಕೋಟಿಯಷ್ಟು ದುಡ್ಡನ್ನ, 18,000ಕ್ಕಿಂತ ಹೆಚ್ಚು, 19,000 ಕೋಟಿಗಿಂತ ಹೆಚ್ಚು ದುಡ್ಡನ್ನ ಆಯಾ ಇಲಾಖೆ, ಉದಾಹರಣೆಗೆ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ PW department, ಈಗ ರೋಡ್ಗಳು ಹಾಕೋದು ಇದು ಎಲ್ರಿಗೂ ಜನರಲ್ ಬಜೆಟ್ ಇದು. ಆದ್ರೆ ಏನ್ ಮಾಡ್ತಾರೆ ಅಂದ್ರೆ SC colony ಬಂತ ತಕ್ಷಣ ಆ ಕಾಲೋನಿಗೆ ರೋಡ್ ಹಾಕ್ಬೇಕು, ಹೈವೇ, ನಾನು ಹೇಳ್ತಾ ಇರೋದು ಕಾಲೋನಿ ಒಳಗಲ್ಲ, ಹೈವೇ ರೋಡ್ ಹಾಕ್ಬೇಕಾದ್ರೆ ಅಲ್ಲಿ ಒಂದು ಊರು ಹೋಗುತ್ತೆ ಅಂತ ಹೇಳಿದ್ರೆ ಅಷ್ಟಕ್ಕೆ ನಾವು SCP TSP ಹಣವನ್ನು ಬಳಸ್ಕೋತೀವಿ. ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಯಾಕಂದ್ರೆ PWD ಬಜೆಟೇ ಬೇರೆ. ಸೊ ಹೀಗೆ ಎಲ್ಲಾ ಇಲಾಖೆಗಳು ಕೂಡ ಆ ತರ ಇಂಟರ್ನಲ್ ಡಿಪಾರ್ಟ್ಮೆಂಟಲ್ ಖರ್ಚುಗಳಂತೇಳಿ 50% ದುಡ್ಡು ಆಲ್ರೆಡಿ ಹೊಡಿತಾ ಇದ್ದಾರೆ. ಆಮೇಲೆ ಈಗ ಗ್ಯಾರಂಟಿ ಹೆಸರಿನಲ್ಲಿ 14,000 ಕೋಟಿ ಹೊಡಿತಾವ್ರೆ. ಅವಾಗ ಎಷ್ಟಾಯ್ತು? ಎಲ್ಲ 39,000 ಕೋಟಿಯಲ್ಲಿ ನೀವು ಸುಮಾರು 32,000 ಕೋಟಿ ಗುಳುಂ ಮಾಡ್ತಾ ಇದ್ದಾರೆ. ಇನ್ನು ನಮ್ಗೆ ಉಳಿತಾ ಇರೋದು ಕೇವಲ 7,000 ಕೋಟಿ. ಆ 7,000 ಕೋಟಿಯಲ್ಲಿ 40% ಕಮಿಷನ್ ಹೋಗ್ತದೆ ಕಾಂಗ್ರೆಸ್ನವ್ರಿಗೆ, ಸರ್ಕಾರದವ್ರು ಕಮಿಷನ್ ಬಿಡ್ತಾರೆ. ಬಿಜೆಪಿ ಅವರು 40% ಅಂದ್ರು, ಈಗ ಅವರು ಬಹುಶಃ ಅವರು 40% ಮೀರಿದ್ದಾರೆ. ಈಗ ನಮ್ಗೆ ಏನು 60% ಕಮಿಷನ್ ಸರ್ಕಾರ ಆಗ್ಬಿಟ್ಟಿದೆ, ಇದು ಏನು ಉಳಿತಲ್ಲ. ಹಾಗಾಗಿ ಇದು ಹೇಳ್ಬೇಕಾದ್ರೆ ಇದು ದಲಿತ ದ್ರೋಹದ ಕೆಲಸ.